ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಶ್ರಯದಲ್ಲಿ ನುಡಿ ಆರಾಧನೆ ಡಾಕ್ಟರ್ ಎನ್ಆರ್ ನಾಯಕ್ ಹಾಗೂ ಶಾಂತಿ ನಾಯಕ್ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮ ಅಕ್ಟೋಬರ್ 25ರಂದು ಬೆಳಗ್ಗೆ 10:30ಕ್ಕೆ ಎಸ್ಡಿಎಂ ಕಾಲೇಜಿನ ಸಭಾಭವನದಲ್ಲಿ ನಡೆಯಲಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಪಿಆರ್ ನಾಯ್ಕ್ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಿಚಾರ ಸಂಕಿರಣವನ್ನು ಕನ್ನಡ ವಿಶ್ವವಿದ್ಯಾನಿಲಯ ಕುಲಸಚಿವ ನಿಜಲಿಂಗಪ್ಪ ಮಟ್ಟಿಹಾಳ ಉದ್ಘಾಟಿಸುವವರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿಎನ್ ವಾಸರೆ ಅಧ್ಯಕ್ಷತೆ ವಹಿಸುವವರು. ಹಿರಿಯ ಸಾಹಿತಿಗಳಾದ RD Hegde Almane, doctor Shripad Shetty, MPE society ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್, ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್, ಡಾಕ್ಟರ್ ಸವಿತಾ ಉದಯ್ ಪಾಲ್ಗೊಳ್ಳುವರು. ನುಡಿ ಸಮಯ ಕಾರ್ಯಕ್ರಮ ನಡೆಯಲಿದ್ದು, ಸಾಹಿತ್ಯ ಮತ್ತು ಶಿಕ್ಷಣ ಕುರಿತು ಲೇಖಕ ಬೀರಣ್ಣ ನಾಯ್ಕ್ ಮೊಗಟ, ಜಾನಪದ ಮತ್ತು ಜೀವನ ಪ್ರೀತಿ ಕುರಿತು ಸುಧೀಶ್ ನಾಯ್ಕ್, ಸಾಹಿತ್ಯ ಮತ್ತು ಸಂಘಟನೆ ಕುರಿತು ಸಾಹಿತಿ ನಾಗರಾಜ್ ಅಪ್ಗಾಲ್, ಜಾನಪದ ಮತ್ತು ಪರಿಸರ ಕುರಿತು ಲೇಖಕಿ ದೀಪಾ ಹಿರೇಗುತ್ತಿ ಮಾತನಾಡುವರು. ಪತ್ರಕರ್ತ ಜೀವು ಭಟ್ ಸಮಾರೋಪ ಮಾತನಾಡುವರು ಎಂದರು.
ಏನೆಲ್ಲ ಜಾನಪದ ಕ್ಷೇತ್ರದಲ್ಲಿ ಮಾಹಿತಿಗಳನ್ನು ಹಂಚಿಕೊಳ್ಳಿಕ್ಕೆ, ಅನುಭವಗಳನ್ನು ಹಂಚಿಕೊಳ್ಳಿಕ್ಕೆ ಅವರ ಎಲ್ಲ ಸಾಹಿತ್ಯ ಕೃತಿಗಳು ಮಹತ್ವಪೂರ್ಣವಾದ್ದು. ಕಾರವಾರ ಜಿಲ್ಲೆಯ ಜನಪದ ಗೀತೆಗಳು ಹೇಳ್ತಕ್ಕಂಥ ಒಂದು ಕೃತಿಗೆ ಅವರು PhD ಪ್ರಬಂಧವನ್ನು, ಮಹಾಪ್ರಬಂಧವನ್ನು ಮಂಡಿಸಿ ಪದವಿಯನ್ನು ಪಡ್ಕೊಂಡಿದ್ದಾರೆ. ಡಾಕ್ಟರ್ ಎನ್.ಆರ್. ನಾಯ್ಕರವರು ಸುಮಾರು 93 ಪುಸ್ತಕಗಳನ್ನು ಇಲ್ಲಿವರೆಗೆ ಪ್ರಕಟ ಮಾಡೋದ್ರ ಮೂಲಕ, ಅದರಲ್ಲಿ ಸುಮಾರು 62 ಪುಸ್ತಕಗಳು ಜಾನಪದ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಕೃತಿಗಳಾಗಿವೆ. ಸುಮಾರು 18 ಕವನ ಸಂಕಲನಗಳನ್ನು ಬರೆದಂಥವರು. ಹೀಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಅವರು 1984ರಿಂದ ತನ್ನನ್ನು ತಾನು ತೊಡಗಿಸಿಕೊಂಡದ್ದು. ಎಲ್ಲ ಜನವರ್ಗದವರನ್ನು, ಎಲ್ಲ ಜನಪದರನ್ನು ಸೋದಾಹರಣೆ ಮಾಡಿ ಅವರನ್ನು ಗುರುತಿಸಿದಂಥ ಡಾಕ್ಟರ್ ಎನ್.ಆರ್. ನಾಯ್ಕರವರು ನಮ್ಮೊಂದಿಗಿಲ್ಲ. ಅವರ ಅನೇಕ ವಿಚಾರಗಳನ್ನು ಮುಂದಿನ ಜನಾಂಗಕ್ಕೆ, ಮುಂದಿನ ಪೀಳಿಗೆಗೆ ವರ್ಗಾಯಿಸುವ ಕಾರಣಕ್ಕಾಗಿ ನಾವು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ತಾಲೂಕಾ ಸಾಹಿತ್ಯ ಪರಿಷತ್ತು ಸೇರಿ ಇದೇ ಬರುವ ನವೆಂಬರ್ 25ರಂದು ಹೊನ್ನಾವರದ ಡಾಕ್ಟರ್ SDM ಕಾಲೇಜಿನ ಸಭಾಂಗಣದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ.
ಮಾಧ್ಯಮಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಎಸ್ಎಚ್ ಗೌಡ, ಗೌರವ ಕಾರ್ಯದರ್ಶಿ ಎಚ್ಎಂ ಮಾರುತಿ, ಕೋಶಾಧ್ಯಕ್ಷ ನಾರಾಯಣ್ ಹೆಗಡೆ, ಸದಸ್ಯರಾದ ಮಹೇಶ್ ಭಂಡಾರಿ, ಸಾಧನಾ ಬರ್ಗಿ ಇದ್ದರು. ನಾಗರಾಜ್ ನಾಯ್ಕ್, Nudisiri news, Honnavar.